ಎಲ್ರಿಗೂ ನಮಸ್ಕಾರ. ನೋಡಿ, ಈ ಒಂದು ಸ್ಥಳದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನನ್ನ ಹಿಂದೆ ಒಂದು ರಮಣೀಯವಾದಂತಹ ಒಂದು ಪ್ರಕೃತಿ ತಾಣ, ಹಾಗೆ ಕಾವೇರಿ ನದಿ, ಹಾಗೆ ಇಲ್ಲಿ ಒಂದು ಹಳೆಯ ಕಾಲದ ಒಂದು ಮೇಲ್ಸೇತುವೆ ತಾವು ವೀಕ್ಷಣೆ ಮಾಡ್ಬೋದು. ಇದುವೇ ವೆಲ್ಲೆಸ್ಲಿ ಸೇತುವೆ. ಇದು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿರ್ತದೆ. ಈ ಒಂದು ಸೇತುವೆಗೆ ಒಂದು ಇತಿಹಾಸವೇ ಇದೆ. ಅದು ನನಗೆ ಗೊತ್ತಿಲ್ಲ, ಬೈಕೊಂಬೇಡಿ. ಸೊ ಈ ಒಂದು ವೆಲ್ಲೆಸ್ಲಿ ಸೇತುವೆ ಏನಿದೆ, ಇದರ ಮೇಲ್ಭಾಗದಲ್ಲಿ ನೂರಾರು ನೂರಾರು ಸಿನಿಮಾಗಳನ್ನು ಚಿತ್ರೀಕರಣವನ್ನು ಮಾಡಲಾಗಿರುತ್ತೆ. ಸೊ ಕನ್ನಡ, ತಮಿಳು, ಹಿಂದಿ, ತೆಲುಗು ಈ ರೀತಿ. ಸೊ ಇನ್ನೇನು ಶುಕ್ರವಾರ, ಇದೇ ಶುಕ್ರವಾರ ಪ್ರಭಾಸ್ರವರ ತೆಲುಗು ಚಿತ್ರೀಕರಣವನ್ನು ಮಾಡಲಾಗುತ್ತೆ. ಹಾಗೆ ಇಲ್ಲಿ ನಾವು ಇಲ್ಲಿ ಒಂದು ಗಣೇಶನ ಒಂದು ದೇವಸ್ಥಾನವನ್ನು ನೋಡಬಹುದು. ಈ ಒಂದು ವೆಲ್ಲೆಸ್ಲಿ ಸೇತುವೆ ಪಕ್ಕದಲ್ಲಿ ನಾವಿಲ್ಲಿ ಕಾವೇರಿ ನದಿಯನ್ನು ಸಹ ನೋಡಬಹುದು. ಹಾಗೆ ಪಕ್ಕದಲ್ಲಿ ಇಲ್ಲೊಂದು ಬೆಟ್ಟ ಇದೆ, ಬಹಳ ಅದ್ಭುತವಾಗಿದೆ. ಈ ಒಂದು ಸುತ್ತಮುತ್ತಲಿನ ವೀಕ್ಷಣೆಗಳು ಸುಂದರಮಯವಾಗಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನು ಸಹ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಸಾಮಾನ್ಯವಾಗಿ ಈ ಒಂದು ವೆಲ್ಲೆಸ್ಲಿ ಸೇತುವೆ ಏನಿದೆ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಸೊ ಆಗಮಿಸಿದಂಥ ಸಂದರ್ಭದಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ, ಈ ಮರ ಏನಿದೆ ಅಲ್ಲಿ ಸಿಬ್ಬಂದಿ ವರ್ಗದವರು ಇರ್ತಾರೆ. ಸಮ್ ಟೈಮು ಸಿಬ್ಬಂದಿ ವರ್ಗ ಇಲ್ಲದಂತಹ ಸಂದರ್ಭದಲ್ಲಿ ಪ್ರವಾಸಿಗರು ಈ ರೀತಿ ಧಾವಿಸ್ತಾರೆ. ಸೊ ಅವರಿದ್ದಾಗ ಯಾರನ್ನೂ ಸಹ ಬಿಡಲ್ಲ. ಒಂದು ವೇಳೆ ಇಲ್ಲ ಅಂದಾಗ ಧಾವಿಸ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಇತ್ತೀಚೆಗೆ ಏನೋ ಸಮಸ್ಯೆಗಳು ಕಡಿಮೆ ಆಗಿದೆ. ಮೊದಲು ಯಥೇಚ್ಛವಾಗಿ ಸಮಸ್ಯೆಗಳಾಗ್ತಾ ಇತ್ತು. ಸಮಸ್ಯೆಗಳಂದ್ರೆ ಯಾವ ಥರ, ಬರ್ತಕ್ಕಂಥ ಪ್ರವಾಸಿಗರು ಪ್ರಾಣಹಾನಿಯನ್ನು ಮಾಡ್ಕೊಳ್ತಾ ಇದ್ರು. ಸೊ ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ, ಇಲ್ಲಿ ನೀರಿನ ಪ್ರಮಾಣ ಏರುಪೇರಾಗ್ತಾ ಇತ್ತು. ಅಂದರೆ ಹೆಚ್ಚಾಗೋದು ಕಡಿಮೆ ಆಗೋದು, ಹೆಚ್ಚಾಗೋದು ಕಡಿಮೆ ಆಗೋದು, ಈ ರೀತಿ ಪ್ರವಾಸಿಗರು ಅವ್ರಿಗೆ ಗೊತ್ತಿಲ್ಲದಂತೆ, ಅವರಿಗೆ ಅರಿವಿಲ್ಲದಂತೆ ಕೆಲವರು ನೋಡ ಆ ಭಾಗ ಎಲ್ಲ ಹೊರಟೋಗ್ತಿರು. ಅಲ್ಲೆಲ್ಲ ಕಾಣಿಸ್ತದೆ ನೋಡಿ, ಅಲ್ಲೆಲ್ಲ ಹೋಗಿ ಅಲ್ಲಿ ತುಂಬ ಡೀಪ್ ಇದೆ, ತುಂಬ ಆಳ ಇದೆ, ಅಲ್ಲೆಲ್ಲ ಆಕಸ್ಮಿಕವಾಗಿ ಮುಳುಗಿ ತೀರ್ಕೊಳ್ತಾ ಇದ್ರು. ಸೊ ಈ ರೀತಿಯೆಲ್ಲ ಈ ಪ್ರದೇಶಗಳಲ್ಲಿ ಆಗ್ತವೆ. ಸೊ ಇಲ್ಲಿ ಅಂತಲ್ಲ, ವಿಶೇಷವಾಗಿ ಈ ಪ್ರದೇಶ ಅಂತ ಏನೂ ಅಲ್ಲ, ನೀರಿರ್ತಕ್ಕಂಥ ಈ ಹೊಳೆಗಳಿರ್ತಕ್ಕಂಥ ಈ ಒಂದು ನದಿಗಳಿರ್ತಕ್ಕಂಥ ಸ್ಥಳಗಳಲ್ಲಿ ಎಲ್ಲೇ ಆದರೂ ಅಷ್ಟೇ ಪ್ರವಾಸಿಗರು ನೀರಿದೆ, ಆಗಿದೆ, ಹೀಗಿದೆ ಅಂದ್ಬಿಟ್ಟು ನೀವು ಪ್ರವಾಸಿ ತಾಣಗಳಲ್ಲಿ ನಾವು ಗಮನಿಸ್ಬೋದು. ನಾವು ಇವತ್ತೇನು ಮುತ್ತತ್ತಿ ಏನಿದೆ ಅಲ್ಲೂ ಸಹ, ತಲಕಾಡು ಏನಿದೆ ಅಲ್ಲೂ ಸಹ ಸಾಕಷ್ಟು ಜನ ಪ್ರವಾಸಿಗರು ನೀರಿನಲ್ಲಿ ಮುಳುಗಿ ಸತ್ತಿರ್ತಕ್ಕಂಥ ಘಟನೆಗಳು ಬೇಜಾನಾಗಿದೆ. ಅದರಂತೆ ಈ ಸ್ಥಳದಲ್ಲೂ ಸಹ ಆಗಿದ್ದಾವೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದು ಸಲಹೆ ನೀಡ್ತಾ ಇದ್ದೀನಿ. ದಯವಿಟ್ಟು ಪ್ರವಾಸಿ ತಾಣಗಳಲ್ಲಿ, ವಿಶೇಷವಾಗಿ ನೀರಿರ್ತಕ್ಕಂಥ ಸ್ಥಳಗಳಲ್ಲಿ ಒಳಗಡೆ ಧಾವಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಕಣ್ರಪ್ಪ, ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಈ ಒಂದು ಸುಂದರವಾದ, ಈ ಒಂದು ರಮಣೀಯವಾದಂಥ ಈ ಒಂದು ವೀಕ್ಷಣೆಯನ್ನು ಕಣ್ತುಂಬ್ಕೊಳ್ಳಿ, ಅಷ್ಟೇ ಸಾಕು. ಅದನ್ನು ಹೊರತುಪಡಿಸಿ ಈ ಸ್ಥಳದಲ್ಲಿ ಏನೋ ಜೀವವನ್ನು ಕಳ್ಕೊಳ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಡಿ ಅಂತ ಒಂದು ಮೆಸೇಜ್ ಅಷ್ಟೇ, ಇಷ್ಟು ಹೇಳ್ತೀನಿ. ಸೊ ನಾನು ಏನೋ ಆಕಸ್ಮಿಕವಾಗಿ ಈ ಸ್ಥಳಕ್ಕೆ ಬಂದಿದ್ದೆ. ಸೊ ಇಲ್ಲಿನ ಒಂದಷ್ಟು ವೀಕ್ಷಣೆಯನ್ನು ಸೆರೆ ಹಿಡಿತಾ ಈ ಒಂದು ಮಾಹಿತಿಯನ್ನು ಅರ್ಪಣೆ ಮಾಡಿರ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿರಿ. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.